Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳ ಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ಬಹುತೇಕ ಮತ್ತೊಂದು ರಾಜಕೀಯ ಪಕ್ಷದಲ್ಲಿ ದೊಡ್ಡ ಮಟ್ಟದ ಬದಲಾವಣೆಗಳು, ಬೆಳವಣಿಗೆಗಳು ನಡೀತಾ ಇವೆ. ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಗಳು, ಹಗ್ಗಜಗ್ಗಾಟಗಳನ್ನು ನೋಡಿರ್ತಕ್ಕಂತಹ ರಾಜ್ಯದ ಜನರಿಗೆ ಈಗ ಬಿಜೆಪಿ ಪಕ್ಷದಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ಕುತೂಹಲ ಕೂಡ ಇರ್ತಕ್ಕಂಥದ್ದು. ಎಸ್, ನಿಮ್ಮ ಊಹೆ ಸೇರಿ ಈಗ ರಾಜ್ಯ ಬಿಜೆಪಿ ಪಕ್ಷದಲ್ಲೂ ಕೂಡ ಭಿನ್ನರ ತಂಡ ದೊಡ್ಡ ಮಟ್ಟದ ಸದ್ದನ್ನು ಮಾಡ್ತಾ ಇದೆ. ಕಳೆದ ಮೂರು ದಿನಗಳಿಂದ ಬಿಜೆಪಿಯಲ್ಲಿರ್ತಕ್ಕಂಥ ಭಿನ್ನರ ಟೀಮ್ ದೆಹಲಿಯಲ್ಲಿ ಬೀಡು ಬಿಟ್ಟಿದೆ. ಅಲ್ಲಿ ಬಿಜೆಪಿಯ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲಿಕ್ಕೆ ತುದಿಗಾಲಲ್ಲಿ ನಿಂತು ಬಿಟ್ಟಿದ್ದಾರೆ. ಪ್ರಮುಖವಾಗಿ ಮಾಜಿ ಸಂಸದರಾಗಿರ್ತಕ್ಕಂಥ ದಾವಣಗೆರೆಯ G M Siddeshwar, Ramesh Jarkiholi, Kumar Bangarappa, B P Harish, ಈ ತರಹದ ಒಂದು ತಂಡವೇ ಅಲ್ಲಿ ಹೋಗಿ ನಿಂತು ಬಿಟ್ಟಿದೆ. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಬಿ ವೈ ವಿಜಯೇಂದ್ರ ಅವರನ್ನ ಬಿಜೆಪಿಯ ರಾಜ್ಯಾಧ್ಯಕ್ಷನನ್ನಾಗಿ ಮುಂದುವರೆಸಬಾರದು ಅನ್ನುವಂಥ ಒಂದು ದೊಡ್ಡ ಮಟ್ಟದ ಬೇಡಿಕೆಯನ್ನ ಇಟ್ಕೊಂಡು ಅವರಲ್ಲಿ ಬೀಡುಬಿಟ್ಟಿರ್ತಕ್ಕಂಥದ್ದು.
ಜನರು ಬಿಟ್ಟು ನಾವು ಇರುವುದಿಲ್ಲ. ಕುತಂತ್ರ ಈ ಯಡಿಯೂರಪ್ಪ ಕುಟುಂಬ ಮಾಡ್ಲಕತ್ತದ.
ತೊಂಬತ್ತೊಂಬತ್ತು ತಪ್ಪು ಮಾಡೋ ತನಕ ಸುಮ್ಮನೆ ಇರ್ತಾನೆ.
ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾನೆ. ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ನೀವು ಇದೇ ಯಡಿಯೂರಪ್ಪ ಕುಟುಂಬವನ್ನು ಏನಾದರೂ ನೇತೃತ್ವ ಕೊಟ್ಟರೆ ಭಾರತೀಯ ಜನತಾ ಪಾರ್ಟಿ ಹೀನಾಯವಾಗಿ ಕರ್ನಾಟಕದಲ್ಲಿ ಸೋಲ್ತದೆ.
ನೂರನೇ ತಪ್ಪು ಮಾಡಿದಾಗ ಏನು ಶಿಕ್ಷೆ ಆಗಬೇಕು ಅದು ಹಾಗೇ ಆಗ್ತದೆ.
ಯಾಕೆ ವಿಜಯೇಂದ್ರ ಮೇಲೆ ಇವರಿಗೆ ಕೋಪ ತಾಪ ಅಂತಂದ್ರೆ, ಈಗಾಗಲೇ ಹಲವಾರು ಪ್ರಕರಣಗಳನ್ನು ಇದರಲ್ಲಿ ಹೆಸರಿಸಲಾಗಿದೆ. ಕುಮಾರ್ ಬಂಗಾರಪ್ಪ ಆಗಿರಲಿ, ರಮೇಶ್ ಜಾರಕಿಹೊಳಿ ಆಗಿರಲಿ, ಅಥವಾ ಸಿ ಟಿ ರವಿ ಆಗಿರಲಿ, ಅಥವಾ ಜಿ ಎಂ ಸಿದ್ದೇಶ್ವರ್ ಆಗಿರಲಿ, ಈ ತರಹದ ಹಲವಾರು ಜನರ ಸೋಲಿನಲ್ಲಿ, ಕಳೆದ ಇಪ್ಪತ್ತ್ಮೂರರ ಚುನಾವಣೆಯ ಸೋಲಿನಲ್ಲಿ ಬಿ ವೈ ವಿಜಯೇಂದ್ರರವರ ಪಾತ್ರ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇರ್ತಕ್ಕಂಥದ್ದು. ಹಾಗಾಗಿ ಅವರು ವಿಜಯೇಂದ್ರ ಮೇಲೆ ಸೆಟೆದುಕೊಂಡಿದ್ದಾರೆ ಅನ್ನುವಂಥದ್ದು ಒಂದು ಕಾರಣ. ಎರಡನೇದು, ಈಗ ಅವರು ಹೇಳುವಂಥದ್ದು ವಿಜಯೇಂದ್ರ ಪಕ್ಷ ಸಂಘಟನೆಯನ್ನು ಮಾಡ್ತಾ ಇಲ್ಲ, ವಿಜಯೇಂದ್ರರವರು ಯಾವುದೇ ರೀತಿಯ ಕಾಂಗ್ರೆಸ್ ಪಕ್ಷದ ವಿರುದ್ಧ ಹೋರಾಟಗಳನ್ನು ಮಾಡ್ತಾ ಇಲ್ಲ, ಇವರು ಅಸಮರ್ಥರು ರಾಜ್ಯಾಧ್ಯಕ್ಷ ಆಗಲಿಕ್ಕೆ, ಆ ಸ್ಥಾನಕ್ಕೆ ಸಮರ್ಥರನ್ನು ತನ್ನಿ ಅನ್ನುವಂಥ ಒಂದು ಒಕ್ಕೊರಲ ಒತ್ತಾಯವನ್ನು ಕೂಡ ಬಿ ಜೆ ಪಿ ಹೈಕಮಾಂಡ್ ಮುಂದೆ ಈ ಭಿನ್ನ ನಾಯಕರು ಮಾಡ್ತಾ ಇದ್ದಾರೆ. ಇಲ್ಲಿ ಇರ್ತಕ್ಕಂಥ ಪ್ರಮುಖ ಬೆಳವಣಿಗೆ ಏನು ಗೊತ್ತಾ? ಇಡೀ ಪ್ರಹಸನಕ್ಕೆ ಈಗ ವಿ ಸೋಮಣ್ಣ ಎಂಟ್ರಿ ಆಗಿರ್ತಕ್ಕಂಥದ್ದು, ರಾಜ್ಯ ಬಿಜೆಪಿಯ ಹಿರಿಯ ರಾಜಕಾರಣಿ ಆಗಿರ್ತಕ್ಕಂಥದ್ದು. ಸೋಮಣ್ಣನವರು ಕಾಂಗ್ರೆಸ್ಸಲ್ಲೂ ಇದ್ದರು, ಜನತಾ ಪರಿವಾರದಲ್ಲೂ ಇದ್ದರು, ಅದು ಬೇರೆ ವಿಚಾರ. ರಾಜ್ಯದ ಹಿರಿಯ ನಾಯಕರಾಗಿರ್ತಕ್ಕಂಥ ವಿ ಸೋಮಣ್ಣ ಈಗ ಇಡೀ ಪಿಕ್ಚರಿಗೆ ಬಂದುಬಿಟ್ಟಿದ್ದಾರೆ. ಕೇಂದ್ರ ಸಚಿವರು ಆಗಿರ್ತಕ್ಕಂಥ ಸೋಮಣ್ಣ, ಸಂಸದರು ಕೇಂದ್ರ ಸಚಿವರು ಆಗಿರ್ತಕ್ಕಂಥ ಸೋಮಣ್ಣನವರನ್ನ ಈ ಇಡೀ ಭಿನ್ನರ ತಂಡ ಈಗ ಕಾಂಟ್ಯಾಕ್ಟ್ ಮಾಡಿದೆ. ಸ್ವತಃ ಅವ್ರ ಜೊತೆಗೆ ಹಲವಾರು ಸುತ್ತಿನ ಮಾತುಕತೆಗಳನ್ನು ಕೂಡ ನಡೆಸಿದೆ. ಇದೇ ಭಿನ್ನರ ತಂಡ ಎಚ್ ಡಿ ಕುಮಾರಸ್ವಾಮಿ ಅವರೊಂದಿಗೂ ಕೂಡ ಮೀಟಿಂಗ್ ಅನ್ನು ಮಾಡಿದೆ ಡೆಲ್ಲಿನಲ್ಲಿ ಅನ್ನುವಂಥದ್ದು. ಅದಲ್ಲದೆ ಸೋಮಣ್ಣನವರ ಕುಮಾರಸ್ವಾಮಿಯವರು ಜೆ ಡಿ ಎಸ್ಗೆ ಈಗ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಆ ಪಕ್ಷವನ್ನು ಮುನ್ನಡೆಸ್ತಾ ಇದ್ದಾರೆ, ಅಲ್ಲೇನು ಬೆಳೆ ಬೇಯೋದಿಲ್ಲ. ಆದರೆ ಕುಮಾರಸ್ವಾಮಿ ಅವರಿಂದ ಒಂದಷ್ಟು ಶಿಫಾರಸನ್ನು ಮಾಡಿಸಬಹುದು ವಿಜೇಂದ್ರ ಬದಲಾವಣೆಗೆ. ಅದು ಬಿಟ್ಟರೆ ಸೋಮಣ್ಣನವರನ್ನ ಇವರು ತಮ್ಮ ಫ್ರಂಟ್ ಲೈನ್ ಲೀಡರ್ ಆಗಿ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು. ಇದರ ನಡನಡುವೆ ಮತ್ತೊಂದು ದೊಡ್ಡ ಸುದ್ದಿ ಬರ್ತಾ ಇರ್ತಕ್ಕಂಥದ್ದು, ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಬಿಜೆಪಿಗೆ ವಾಪಸ್ ಮರಳಿ, ಈಗ ಸದ್ಯಕ್ಕೆ ಅವರು ಉಚ್ಚಾಟಿತರಾಗಿದ್ದಾರೆ, ಬಿಜೆಪಿ ಪಕ್ಷಕ್ಕೆ ವಾಪಸ್ಸಾಗಿ ಅವರನ್ನ ಒಂದು ರಾಜ್ಯಾಧ್ಯಕ್ಷನನ್ನಾಗಿ ಮಾಡಬೇಕು ಅನ್ನುವಂಥ ಎರಡು ಒಂದು ನಿರ್ಧಾರಗಳನ್ನು, ನಿರ್ಣಯಗಳನ್ನು ಈ ಭಿನ್ನರ ತಂಡ ಬಿಜೆಪಿ ಹೈಕಮಾಂಡ್ ಮುಂದೆ ಇಟ್ಕೊಂಡಿದೆ ಅನ್ನುವಂಥ ಮಾಹಿತಿ ದೆಲ್ಲಿಯಿಂದ ಈಗ ಬರ್ತಾ ಇದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಬಿ ವೈ ವಿಜಯೇಂದ್ರ ಅವರ ಕಟ್ಟ ವಿರೋಧಿಯಾಗಿ, ಬಿ ಎಸ್ ಯಡಿಯೂರಪ್ಪನವರ ಕಟ್ಟ ವಿರೋಧಿಯಾಗಿ ಈಗಾಗಲೇ ಹಲವಾರು ರೀತಿಯ ಸ್ಟೇಟ್ಮೆಂಟ್ಗಳನ್ನು, ಮಾತುಗಳನ್ನು ಆಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಬಿ ಜೆ ಪಿಗೆ ಇವರು ಸೂಕ್ತ ಅನ್ನುವಂಥ ಒಂದು ವರ್ಗದ ಒಂದು ಮಾತು ಕೇಳಿ ಬರ್ತಾ ಇದೆ. ಆದರೆ ಅವರ ವಿರುದ್ಧವಾಗಿ ಈಗ ಸೋಮಣ್ಣನವರೇ ಹೆಚ್ಚು ಸೂಕ್ತ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಿ ಜೆ ಪಿ ಕೂಡ ಬಂದಿರತಕ್ಕಂಥದ್ದು. ಯಾಕಂದರೆ ನೀವು ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಸೋಮಣ್ಣನವರ ರಾಜಕೀಯದ ಪಯಣ ಮತ್ತು ಅವರಿಬ್ಬರ ರಾಜಕಾರಣದ ತಂತ್ರಗಳನ್ನು ನೀವು ನೋಡಿದರೆ, ಸೂಕ್ಷ್ಮವಾಗಿ ಗಮನ ಹರಿಸಿದರೆ ಇಬ್ಬರು ಕೂಡ ಒಂದು ರೀತಿಯ ವಿಭಿನ್ನ ನಾಯಕರಾಗಿ ನಿಲ್ತಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿ ಕೇಳಿ ಹಿಂದೂ ಹುಲಿ, ಹಿಂದುತ್ವದ ರಾಜಕಾರಣವನ್ನೇ ಮಾಡೋದಕ್ಕೆ ಹೊರಟಿರ್ತಕ್ಕಂಥದ್ದು. ಈ ಹಿಂದೆ ಜೆ ಡಿ ಎಸ್ ಅಲ್ಲೂ ಇದ್ದು ಜಾತ್ಯತೀತ ನಾನು ಅಂತ ಹೇಳ್ಕೊಳ್ಳುವಂಥ ನಾಟಕವನ್ನು ಮಾಡಿದ್ರು. ಅದರ ನಂತರ ಈಗ ಬಂದು ಕೇವಲ ಹಿಂದೂ ಕಿ ಜೈ ಅಂತ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಅದರ ಜೊತೆ ಜೊತೆಗೆ ಅದೇ ವಿಜಯಪುರದಲ್ಲಿ ಮುಸ್ಲಿಮರೊಂದಿಗೆ ಹಿಂದಿನ ಚುನಾವಣೆಗಳಲ್ಲಿ ಟೋಪಿ ಹಾಕ್ಕೊಂಡು ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದು ಇದೆ. ಬಿಡಿ, ಬದಲಾದ ಕಾಲಮಾನದಲ್ಲಿ ಈಗ ಈಗವರು ಅಲ್ಪಸಂಖ್ಯಾತರ ದ್ವೇಷಿಯಾಗಿ ಬದಲಾಗಿರ್ತಕ್ಕಂಥದ್ದು, ಹಿಂದೂ ಹುಲಿಯಾಗಿರ್ತಕ್ಕಂಥದ್ದು ಸಾಬೀತಾಗಿದೆ. ಮತ್ತು ಬಿ ಜೆ ಪಿಗೂ ಕೂಡ ಇಂತಹ ಒಬ್ಬ ನಾಯಕರೇ ಬೇಕು. ಅದರ ಜೊತೆಗೆ ಇತ್ತ ಕಡೆ ನೀವು ಸೋಮಣ್ಣನವರ ರಾಜಕಾರಣವನ್ನು ಗಮನಿಸಿದರೆ ಸೋಮಣ್ಣ ಯಾವತ್ತೂ ಕೂಡ ಜಾತ್ಯತೀತ ವಿರೋಧವಾಗಿರ್ತಕ್ಕಂಥ ರಾಜಕಾರಣವನ್ನು ಮಾಡಿಲ್ಲ, ಕೋಮು ರಾಜಕಾರಣವನ್ನು ಮಾಡಿಲ್ಲ. ಜೊತೆಗೆ ಸೋಮಣ್ಣ ಎಲ್ಲ ಪಕ್ಷಗಳಿಗೂ ಸಲ್ಲುವಂತಹವರು. ನೀವು ಎರಡ್ ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲೇ ನೋಡ್ಬೋದು, ಇನ್ನೇನಾದ್ರು ಸೋಮಣ್ಣನವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರೇ ಬಿಟ್ರು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅವರೂ ಕೂಡ ಬಿ ವೈ ವಿಜಯೇಂದ್ರ ಮತ್ತು ಬಿ ಎಸ್ ಯಡಿಯೂರಪ್ಪನವರನ್ನ ವಿರೋಧಿಸ್ತಲೇ ಬಂದವರು ಸಾಫ್ಟ್ ಆಗಿ, ಅದರ ಜೊತೆಗೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಜೊತೆಗೆ ಈ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಗಳಸ್ಯ ಕಂಠಸ್ಯ ಸಭೆಗಳನ್ನು ನಡೆಸಿರ್ತಕ್ಕಂಥವ್ರು ನಮಗೆಲ್ಲರಿಗೂ ಗೊತ್ತಿದೆ. ಅಲ್ಲದೆ ಸಿದ್ದರಾಮಯ್ಯನವರೊಂದಿಗೆ ಕಳೆದ ನಾಲ್ಕು ದಶಕಗಳಿಂದಲೂ ಕೂಡ ಸೋಮಣ್ಣ ಒಂದು ಗಳಸ್ಯ ಕಂಠಸ್ಯ ಬಾಂಧವ್ಯವನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಜೊತೆಗೆ ಸೋಮಣ್ಣನವರು ಜೆ ಡಿ ಎಸ್ ಪಕ್ಷದಲ್ಲಿ ಎಚ್ ಡಿ ದೇವೇಗೌಡರೊಂದಿಗೂ ಕೂಡ ಉತ್ತಮ ಬಾಂಧವ್ಯವನ್ನು ಹೊಂದಿರತಕ್ಕಂಥವರು. ಎಲ್ಲದಕ್ಕಿಂತ ಮುಖ್ಯವಾಗಿ ಓಲ್ಡ್ ಮೈಸೂರು ಭಾಗದ ಯತ್ನಾಳ್ರವರು ಉತ್ತರ ಕರ್ನಾಟಕದ ಲಿಂಗಾಯತ ಲೀಡರ್ ಆದರೆ ಸೋಮಣ್ಣ ಓಲ್ಡ್ ಮೈಸೂರು ಭಾಗದ ಮತ್ತೊಬ್ಬ ಸಮರ್ಥ ಲಿಂಗಾಯತ ಲೀಡರ್. ಇಲ್ಲೂ ಕೂಡ ಅವರ ಮತಗಳು ನಡೆಯುತ್ತೆ, ಅವರ ಮಾತು ನಡೆಯುತ್ತೆ. ಜೊತೆಗೆ ತಮ್ಮ ಇಮೇಜನ್ನು, ಸಾಮಾಜಿಕ ಇಮೇಜನ್ನು ಯಾವತ್ತು ಕೆಡಿಸ್ಕೊಂಡವರಲ್ಲ ಮತ್ತು ಕಟ್ಟರ್ ಹಿಂದುತ್ವವಾದಿ ಅಂತ ಗುರುತಿಸ್ಕೊಂಡವರು ಅಲ್ಲ. ಇವತ್ತಿನ ರಾಜ್ಯ ಕರ್ನಾಟಕ ರಾಜ್ಯದ ರಾಜಕಾರಣಕ್ಕೆ ಸೋಮಣ್ಣನವರಂಥ ಲೀಡರ್ ಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಿ ಜೆ ಪಿ ಬಂದಿದೆ ಅನ್ನುವಂಥದ್ದು. ಯಾಕಂದರೆ ಬೇರೆ ರಾಜ್ಯಗಳಲ್ಲಿ ಉತ್ತರ ಪ್ರದೇಶ, ಬಿಹಾರದಲ್ಲಿ ನಡೆಯುವಂಥ ಕಟ್ಟರ್ ಹಿಂದುತ್ವವಾದಿ ನಾಯಕನ ಅಗತ್ಯ ಕರ್ನಾಟಕಕ್ಕೆ ಇಲ್ಲ, ಅಂಥವರು ನಡೆಯೋದಿಲ್ಲ. ಯಾಕಂದರೆ ನಾನು ಹೇಳಿದಾಗೆ ಕಟ್ಟರ್ ಫೈರ್ ಬ್ರಾಂಡ್ ಆಗಿರ್ತಕ್ಕಂಥ ಸಿ ಟಿ ರವಿ ಸೋತು ಹೋಗಿದ್ದಾರೆ, ಫೈರ್ ಬ್ರಾಂಡ್ ಹಿಂದುತ್ವದ ಫೈರ್ ಬ್ರಾಂಡ್ ಆಗಿರ್ತಕ್ಕಂಥ ಪ್ರತಾಪ್ ಸಿಂಹ ಸೋತು ಹೋಗ್ಬಿಟ್ಟಿದ್ದಾರೆ, ಫೈರ್ ಬ್ರಾಂಡ್ ಆ ಮತ್ತೊಬ್ಬ ಹಿಂದುತ್ವದ ಫೈರ್ ಬ್ರಾಂಡ್ ಆಗಿರ್ತಕ್ಕಂಥ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಟಿಕೆಟನ್ನೇ ಕೊಡಲಾಗಿಲ್ಲ. ಈ ಹಂತದಲ್ಲಿ ಇಲ್ಲಿರ್ತಕ್ಕಂಥ ರಾಜಕಾರಣಕ್ಕೆ, ಕರ್ನಾಟಕದ ರಾಜಕಾರಣಕ್ಕೆ, ಕರ್ನಾಟಕದ ಮತದಾರರಿಗೆ, ಕರ್ನಾಟಕದ ಪ್ರಜ್ಞಾವಂತ ಅಥವಾ ಜಾತ್ಯತೀತ ನಿಲುವಿನ ರಾಜಕಾರಣಕ್ಕೆ ಸೋಮಣ್ಣ ಸೂಕ್ತ ಅನ್ನುವಂಥ ಒಂದು ತೀರ್ಮಾನಕ್ಕೆ ಈಗ ಬಿ ಜೆ ಪಿ ಬಂದಿದೆ. ಇದ್ರ ಜೊತೆಗೆ ಬಿ ವೈ ವಿಜಯೇಂದ್ರ ಅವರನ್ನ ಇಳಿಸೋದೇ ಆದರೆ ಸೋಮಣ್ಣನವರನ್ನ ಕೇಂದ್ರ ಸರ್ಕಾರದಿಂದ, ಕೇಂದ್ರ ರಾಜಕಾರಣದಿಂದ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಕರ್ಕೊಂಡು ಬರೋದು, ಅವರನ್ನ ಅಧ್ಯಕ್ಷರನ್ನಾಗಿ ಮಾಡೋದು, ಅವರ ಅಧ್ಯಕ್ಷತೆಯಲ್ಲಿ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನು ಎದುರಿಸೋದು ಅನ್ನುವಂಥದ್ದು ಕೇಂದ್ರ ಬಿಜೆಪಿಯ ಆಸೆಯೂ ಹೌದು, ಭಿನ್ನರ ಒತ್ತಾಸೆಯೂ ಹೌದು ಅನ್ನುವಂಥದ್ದು ಇಲ್ಲಿ ಸಾಬೀತಾಗ್ತಾ ಇದೆ.
ಮಾಡಬೇಕು ಅಂದರೆ ನಮ್ಮ ಸ್ವಾರ್ಥಗಳಿದೆ ಅನ್ನೋದಾದರೆ ಟೀಮಿಗೆ ನಾವು ಯಾರ್ದಾದ್ರು ಒಬ್ರದ್ದು ಹೆಸರನ್ನು ಪ್ರೊಜೆಕ್ಟ್ ಮಾಡ್ತೀವಿ. ನಾವು ಪ್ರೊಜೆಕ್ಟ್ ಮಾಡ್ತಾ ಇಲ್ಲ, ನಾವು ಕರೆಕ್ಷನ್ಸ್ ಮಾಡ್ಕೊಳ್ಳಿ. ಕರೆಕ್ಷನ್ಸ್ ಮಾಡಿದರೆ ಟ್ವೆಂಟಿ ಟ್ವೆಂಟಿ ಏಯ್ಟಿಗೆ it would be better. ಇಂಥ ಒಂದು ಗೋಲ್ಡನ್ ಆಪರ್ಚುನಿಟಿನ ನಾವು ಕೈ ಚೆಲ್ಲಿ ಕುತ್ಕೋಬಾರ್ದು. We should get more and more organised against Congress ಅಂತ ಹೇಳ್ಬಿಟ್ಟು ನಮ್ಮ ವಿನಂತಿನ ಮಾಡಿದ್ವಿ.
ಇದು ಹೇಗೆ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಸೋಮಣ್ಣನವರ ವ್ಯಕ್ತಿತ್ವ, ಚಾರಿತ್ರ್ಯ ಮತ್ತು ಅವರ ರಾಜಕಾರಣದ ಒಂದು ನಡೆ ಈಗ ಟಕ್ಕರ್ ಆಗ್ತಾ ಇರ್ತಕ್ಕಂಥದ್ದು. ಕೇಂದ್ರ ಬಿಜೆಪಿಯ ನಾಯಕರು ಯಾವ ತೀರ್ಮಾನವನ್ನು ತೆಗೆದುಕೊಳ್ತಾರೆ? ಯತ್ನಾಳ್ರವರಿಗೆ ಮಣೆ ಹಾಕ್ತಾರಾ ಹಿಂದೂ ಹುಲಿ ಯತ್ನಾಳ್ಗೆ, ಅಥವಾ ಸಾಫ್ಟ್ ರಾಜಕಾರಣಿಯಾಗಿ ಎಲ್ಲ ಪಕ್ಷದಲ್ಲೂ ತನ್ನ ಅಸ್ತಿತ್ವವನ್ನು ಸಾಬೀತು ಮಾಡಿ ಒಂದು ಒಳ್ಳೆ ಇಮೇಜು ಮತ್ತು ವರ್ಚಸ್ಸನ್ನು ಇಟ್ಕೊಂಡಿರ್ತಕ್ಕಂಥ ಸೋಮಣ್ಣನವರಿಗೆ ಮಣೆ ಹಾಕ್ತಾರಾ, ಅಥವಾ ಬಿ ವೈ ವಿಜಯೇಂದ್ರ ಅವರಿಗೆ ಕಂಟಿನ್ಯೂ ಮಾಡ್ತಾರಾ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ತಿಳಿಯಲಿದೆ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಎದುರು ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.